Sir, ಇವತ್ತು ನಿಮ್ಮ ತಂದೆಯವರು ದೈವಾಧೀನರಾಗಿದ್ದಾರೆ ಸರ್. ಏನು ಹೇಳಿದ್ರು? ಆರೋಗ್ಯದಲ್ಲಿ ಏರುಪೇರಾಗಿದೆ, ಏನಾಗಿತ್ತು ಸರ್ ಅಂತ?
ತಂದೆಯವ್ರಿಗೆ 5 ಡೇಸ್ ಬ್ಯಾಕು ನ್ಯೂಮೋನಿಯಾ ಆಗಿತ್ತು.
Okay.
Due to climate condition, cold ಆಗಿರೋದ್ರಿಂದ ಅವ್ರಿಗೆ ಲಂಗ್ಸಲ್ಲಿ ನೀರು ತುಂಬಿಕೊಂಡಿತ್ತು.
ಹಾಂ ಹಾಂ ಹಾಂ
ಸೊ ಆಲ್ಮೋಸ್ಟ್ 50% ತುಂಬಿಕೊಂಡಿತ್ತು.
ಹಾಂ
ಅವರು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ನಾವು ಮಣಿಪಾಲ್ ಹಾಸ್ಪಿಟಲ್ ಯಶವಂತಪುರಕ್ಕೆ ಸೇರಿಸಿದ್ವಿ.
ಹಾಂ ಹಾಂ
ಸೊ ಅವ್ರು ICUಲ್ಲಿ ಹಾಕ್ಕೊಂಡ್ರು, ಸ್ವಲ್ಪ ಸೀರಿಯಸ್ ಆಗಿದೆ ಅಂತ.
ಹಾಂ
ಸೊ ಅವರು ಕಂಪ್ಲೀಟ್ ತುಂಬ ಬೆಸ್ಟ್ ಟ್ರೀಟ್ಮೆಂಟೇ ಕೊಟ್ಟಿದ್ದಾರೆ.
ಹಾಂ ಹಾಂ
ಸೊ ಏನಾಗಿದೆ, ನ್ಯೂಮೋನಿಯಾ ಸ್ವಲ್ಪ ಜಾಸ್ತಿ ಆಗಿ ಸ್ವಲ್ಪ ಹಾರ್ಟ್ಗೆ ಎಫೆಕ್ಟ್ ಆಗಿದೆ.
ಹಾಂ ಹಾಂ
ಸೊ ಹಾಗಾಗಿ ಇವತ್ತು ಸ್ವಲ್ಪ ಪ್ರಾಬ್ಲಮ್ ಆಗಿ ನಿಧನ ಆಗಿದೆ.
ಹಾಂ. ಯಾಕೆ, ಏನು ಮಾತಾಡಿದ್ರು ಅಂತ ನಿಮಗೆ ಕೊನೆಯದಾಗಿ ಅವ್ರು ನಿಮ್ಮ ಜೊತೆ?
ಅವರು ಆ್ಯಕ್ಚುಲಿ ಖುಷಿಯಾಗಿರಬೇಕು, ನನ್ನ ನಗ್ನಗ್ತಾನೆ ಕಳಿಸ್ಬೇಕು ಅಂತಲೇ ಹೇಳಿದ್ದಾರೆ.
ಹಾಂ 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 ಹಾಂ
ಯಾರು ಅಳಬಾರ್ದು, ನಾನು ಇಡೀ ಕರ್ನಾಟಕ ಜನ ನಗ್ಸಿರೋಂಥವನು, ನನ್ನ ನಗ್ಸ್ಕೊಂಡೇ ಕಳಿಸ್ಬೇಕು.
ಹಾಂ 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 ಹಾಂ
ನಮಗೂ ಅಷ್ಟೇ, ಫ್ಯಾಮಿಲಿ ಆಗಲಿ ಅವ್ರ ಅಭಿಮಾನಿಗಳಿಗಾಗಲಿ ಎಲ್ರಿಗೂ ಒಂದೇ ಮಾತೇ ಅವ್ರು ಹೇಳಿದ್ರು.
ಹಾಂ ಹಾಂ. ಓಕೆ. ಅಲ್ಲ, ಏನಾದರೂ ಆಸೆ ಏನಾದರೂ ಇದ್ದಿತ್ತಾ ಅವ್ರದ್ದು?
ಅವ್ರ ಆಸೆ ಅಂದರೆ ಅವ್ರದ್ದು ಸಂಸಾರದಲ್ಲಿ ಸರಿಗಮ ಅಂತ ಒಂದು ಡ್ರಾಮಾ ಮಾಡ್ತಾರೆ.
ಹಾಂ
ಗಿನ್ನಿಸ್ ರೆಕಾರ್ಡ್ ಆಗಿದೆ ಆಲ್ ಓವರ್ ವರ್ಲ್ಡ್.
ಹಾಂ ಹಾಂ
ಅಮೇರಿಕಾಯಿಂದ ಹಿಡಿದು ಈ ಕಡೆ ನಮ್ಮ ಆಫ್ರಿಕಾ ಇರ್ಬೋದು, ಏಷ್ಯನ್ ಕಂಟ್ರೀಸ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಪ್ರತಿ ಕಡೆನೂ ಮಾಡಿದ್ದಾರೆ.
ಹಾಂ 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 ಹಾಂ
1865 ಶೋಸ್ ಆಗಿದೆ ಸಂಸಾರದಲ್ಲಿ ಸರಿಗಮ ಅಂತ.
ಹಾಂ ಹಾಂ
ಅದರಿಂದನೇ ಅವ್ರಿಗೆ ಸರಿಗಮ ಅಂತ ಹೆಸರು ಬಂದಿದ್ದು.
ಹಾಂ ಹಾಂ
ಸೊ ಅದನ್ನು ಇನ್ನೊಂದ್ಸರಿ ಮಾಡೋಣ ಯಾವಾಗಾದರೂ ಅಂತ ಒಂದು ಆಸೆ ಇತ್ತು.
ಹಾಂ ಹಾಂ ಹಾಂ. ಚಿತ್ರರಂಗದಲ್ಲಿ ಕೂಡ ನಿರಂತರವಾಗಿ ತೊಡ್ಕೊಂಡಿದ್ದಾರೆ.
ಹೌದು, ಚಿತ್ರರಂಗದಲ್ಲಿ ಅವರು ಆಲ್ಮೋಸ್ಟ್ ಒಂದು 40-50 ಇಯರ್ಸಿಂದನೂ ಇದ್ದಾರೆ, ಒಂದು 50 ವರ್ಷದಿಂದನೂ ಇದ್ದಾರೆ.
ಹಾಂ ಹಾಂ ಹಾಂ.
ನಾನು ಅವ್ರದ್ದು ಹಳೇದೆಲ್ಲ ಇವಾಗ ನೋಡಿದ್ರೆ ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಿಂದನೂ ಇದ್ದಾರೆ.
ಹೌದು. ಹಾಂ
ಸುಮಾರು ಹೀರೋ ಹೀರೋಯಿನ್ಸ್ನ ಇವರೇ, ನಮ್ಮ ಅಂಬರೀಷ್ ಅಣ್ಣ ಇರ್ಬೋದು, ವಿಷ್ಣುವರ್ಧನ್ ಅಂಕಲ್ ಇರ್ಬೋದು, ಎಲ್ಲರನ್ನೂ ಆಗಿನ ಕಾಲದಲ್ಲಿ ಇವರೇ ಆಡಿಷನ್ ಮಾಡ್ತಾ ಇದ್ರಂತೆ.
ಹಾಂ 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 ಹಾಂ. ಹೌದು.
ನಮ್ಮ ಆರತಿ ಆಂಟಿ ಇರ್ಬೋದು, ಭಾರತಿ ಮೇಡಮ್ ಇರ್ಬೋದು, ಜಯಂತಿ ಆಂಟಿ ಅವ್ರನ್ನ ಇರ್ಬೋದು, ಪ್ರತಿಯೊಬ್ಬರನ್ನು ಇವರೇ ಆಡಿಷನ್ ಮಾಡ್ತಾ ಇದ್ರಂತೆ.
ಹಾಂ ಹಾಂ
ಅಂದರೆ ಅವರು ಅಷ್ಟು ಸೀನಿಯರ್, ಅವರು ಅಷ್ಟು ಸೀನಿಯರ್ ಪರ್ಸನ್, ಅಷ್ಟು ಫ್ರೆಂಡ್ಲಿ ಪರ್ಸನ್.
ಹಾಂ ಹಾಂ. ಹೌದು. ಹ್ಞೂ.
ಇನ್ನೊಂದು, ಯಾರು ಹೊಸ ಪರಿಚಯ, ಹೊಸ ಮುಖ ಅನ್ನೋದು ಯಾರಿಗಾದ್ರೂ ಬಂದರೆ ಫಸ್ಟ್ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾಯಿದ್ರು.
ಹಾಂ ಹಾಂ. ಹೌದು.
ಹೊಸ ಡೈರೆಕ್ಟರ್ಸು, ಹೊಸ ಕ್ಯಾಮ್ರಾಮೆನ್ನು, ಹೊಸ ಟೆಕ್ನಿಷಿಯನ್ಸು, ಹೊಸ ಹೀರೋಸು, ಹೀರೋಯಿನ್ಸು, ಆಮೇಲೆ ನಮ್ಮ ಸಪೋರ್ಟಿಂಗ್ ರೋಲ್ಸು, ಯಾರು ಇಂಟ್ರೆಸ್ಟ್ ಇದೆಯಾ ನಿನ್ಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬಾ, ನಾನು ಹೇಳ್ಕೊಡ್ತೀನಿ ಅಂತ ಕರ್ಕೊಂಡು ತುಂಬ ಪ್ರೋತ್ಸಾಹ ಮಾಡ್ತಾಯಿದ್ರು.
ಹಾಂ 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 ಹ್ಞೂ ಹಾಂ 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 ಹಾಂ. ಪ್ರಭಾಕರ್ ಅವ್ರ ಜೊತೆನೂ ಕೂಡ ತುಂಬ ಒಡನಾಟ ಇದ್ದಿದ್ರು ಅವರು, ರೈಟ್ ಹ್ಯಾಂಡ್ ಅಂತ.
ಹೌದು, ಪ್ರಭಾಕರ್ ಅವ್ರ ಜೊತೆ, ನಮ್ಮ ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆ, ಅವರೆಲ್ಲ ನಮ್ಮ ಉಮಾಶ್ರೀ ಆಂಟಿ ಅವ್ರ ಜೊತೆ ನಾವೆಲ್ಲ ಫ್ಯಾಮಿಲಿಯಾಗಿ ಬರ್ತಿದ್ದಂತು.
ಹಾಂ ಹಾಂ ಹಾಂ
ನಮ್ಮ ಜಯಂತಿ ಆಂಟಿ ಅವ್ರು ಇರ್ಬೋದು, ತಾರಾ ಆಂಟಿ ಅವರು ಇರ್ಬೋದು, ಎಲ್ಲರೂ ಒಂದು ಫ್ಯಾಮಿಲಿ.
ಹಾಂ ಹಾಂ
ನಮ್ಮ ದರ್ಶನ ಅಣ್ಣ ಇರ್ಬೋದು, ನಾವು ಅಣ್ಣ ಅಂತ ಏನಕ್ಕೆ ಅಂತೀವಿ ಅಂದರೆ
ಹಾಂ ಹಾಂ ಹಾಂ
ನಾವೆಲ್ಲ ಚಿಕ್ಕಂದಿಂದ ಬೆಳೆದಂಥವ್ರ ಜೊತೆಲಿ.
ಹಾಂ ಹಾಂ
ಸೊ ತೂಗುದೀಪ್ ಶ್ರೀನಿವಾಸ್ ಅಂಕಲ್ ಅವರು, ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನಮ್ಮ ಟೈಗರ್ ಪ್ರಭಾಕರ್ ಅಂಕಲ್ ಅವ್ರ ಫ್ಯಾಮಿಲಿ, ನಾವು ಎಲ್ಲ, ನಾನು ಅವ್ರ ಮನೆಯಲ್ಲೇ ಬೆಳೆದಂಥ ಹುಡುಗ ಚಿಕ್ಕಂದ್ರಿಂದ.
ಹಾಂ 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 ಹಾಂ
ಸೊ ಹಾಗಾಗಿ ಅದಷ್ಟೇ ಅಲ್ಲ, ಅದಲ್ಲದೆ ನಮ್ಮ ಆಗಿನ ಕಾಲದಲ್ಲಿ ನಮ್ಮ ಶಂಕರ ಅಂಕಲ್ ಇರ್ಬೋದು, ಅನಂತ್ನಾಗ್ ಅಂಕಲ್ ಇರ್ಬೋದು, ಪ್ರತಿಯೊಬ್ಬರು, ನಮ್ಮ ರಮೇಶ್ ಭಟ್, ಶಿವರಾಮ್ ಅಂಕಲ್, ಪ್ರತಿಯೊಬ್ಬರ ಹತ್ರನೂ ಅವ್ರ ಹತ್ರ ಯಾರು ಒಂದು ಕೊಲಿಷನ್ ಇಟ್ಕೊಂಡಿಲ್ಲ.
ಹ್ಞೂ ಹಾಂ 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 ಹಾಂ
ನಾನು ನೋಡ್ದಂಗೆ ಇದುವರೆಗೂ ಒಬ್ಬರಿಗೂ ನನಗೆ ಇಷ್ಟ ಇಲ್ಲಪ್ಪ ಸರಿಗಮ ವಿಜಯ್ ಅನ್ನೋರಿಲ್ಲ.
ಹಾಂ ಹಾಂ
ನಮ್ಮ ಜಗ್ಗೇಶ್ ಅಂಕಲ್ ಅವ್ರು ಯಾವಾಗೂ ಬರ್ತಾರೆ ಮನೆಗೆ, ಯಾವಾಗೂ ಬರ್ತಾ ಇರ್ತಾರೆ.
ಹಾಂ ಹಾಂ
ಸೊ ತುಂಬ ಖುಷಿ ಆಗುತ್ತೆ ಅವರು ಆ ಥರ ಬದುಕಿರೋ ಅಂಥವ್ರನ್ನ ನಾವು ಅವ್ರನ್ನ ಆದರ್ಶವಾಗಿ ತಗೊಂಡು.
ಹಾಂ ಹಾಂ ಹಾಂ
ಸರ್, ಒಂದು ಶತ್ರು ಅನ್ನೋರಿಲ್ಲ, ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ಅಷ್ಟು ಪ್ಯೂರಾಗಿ ಬದುಕಿದ್ದಾರೆ ಅವರು.
ಹಾಂ ಹೌದು. ಹ್ಞೂ
ಒಂದು 40-50 ಇಯರ್ಸಿಂದನೇ ಒಂದು ಚಟಗಳು ಏನೇನೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹಾಂ
ನೋ ಡ್ರಿಂಕ್ಸ್, ನೋ ಸ್ಮೋಕಿಂಗ್, ಬರೀ ಅವರು ರಾಮಕೋಟಿ ಬರೀತಾರೆ ಮನೇಲಿ.
ಹಾಂ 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 ಹಾಂ.
ಸೊ ತುಂಬ ಸ್ಪಿರಿಚುವಲ್ ಆಗಿದ್ದರು. ಯಾರೇ ಸಹಾಯಕ್ಕೆ ಬಂದರೂ ಒಂದು ಸಹಾಯ ಮಾಡಿಬಿಟ್ಟಿರೋರು. ಸೊ ಅವರಿಂದ ಕಲಿಯೋದು ತುಂಬ ಇದೆ.
ಅಂದರೆ ಚಿತ್ರರಂಗದಿಂದ ಒಂದು ಸ್ವಲ್ಪ ಬ್ರೇಕ್ ತಗೊಂಡಿದ್ರು, ಮತ್ತೆ ನಟ್ಸೋ.
ಇಲ್ಲ, ಚಿತ್ರರಂಗಕ್ಕೆ ಬ್ರೇಕ್ ತಗೊಂಡಿದ್ರು. He was a technician.
ಹಾಂ ಹಾಂ
ತುಂಬ ಸಿನಿಮಾಗಳಿಗೆ ಡಬ್ಬಿಂಗ್ ಮಾಡ್ತಾಯಿದ್ರು, ಎಡಿಟಿಂಗ್ ಮಾಡ್ತಾಯಿದ್ರು.
ಹಾಂ ಹಾಂ. ಅಲ್ಲ, ಆ್ಯಕ್ಟಿಂಗಲ್ಲಿ ಮತ್ತೆ ಆಸಕ್ತಿ ಏನಾದರೂ ಆ ಥರದ್ದು ಕಾಮಿಡಿಯನ್ ಆಗಿ?
ಆ್ಯಕ್ಟಿಂಗಲ್ಲಿ ಅವರು ಎಸ್ ಆಸಕ್ತಿ ಇತ್ತು, ಬಟ್ ಅವರು ಸಪೋರ್ಟ್ ಮಾಡಲಿಲ್ಲ ಅವ್ರ ಹೆಲ್ತ್ ಅಷ್ಟು.
ಹಾಂ ಹಾಂ ಹಾಂ
ಯಾಕಂದರೆ ಕಾಲು ಪ್ರಾಬ್ಲಮ್ ಆಗಿತ್ತು, ಶೂಟಿಂಗಲ್ಲಿ ಆಕ್ಸಿಡೆಂಟ್ ಆಗಿ, ಮತ್ತೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು.
ಹಾಂ ಹಾಂ.
ಹಾಗಾಗಿ ಸ್ವಲ್ಪ ರೆಸ್ಟಲ್ಲೇ ಇದ್ದರು. ರಿಯಾಲಿಟಿ ಶೋಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಮ ಜೀ ಕನ್ನಡದಲ್ಲಿ, ಕಲರ್ಸಲ್ಲೆಲ್ಲ ರಿಯಾಲಿಟಿ ಶೋಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಓಕೆ, ಏನು ಹೇಳ್ತೀರಾ ಸರ್ ಕೊನೆಯದಾಗಿ ಅಂತ?
ಕೊನೆಯದಾಗ ಅವ್ರ ಅಭಿಮಾನಿಗಳಿಗೆಲ್ಲ ಹೇಳೋದೊಂದೇ, ಅವರು ನಗ್ನಗ್ತಾ ಕಳಿಸ್ಕೊಡಿ ಅವ್ರನ್ನ.
ಹ್ಞೂ ಹ್ಞೂ.
ಅವ್ರ ನಿಮ್ಮ ಪ್ರೇಯರ್ಸಲ್ಲಿ ಅವ್ರ ಆತ್ಮಕ್ಕೆ ಶಾಂತಿ ಇರಲಿ ಅಂತ ಹೇಳಿ.
Thank you sir.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.